Hi friends, welcome back to our channel. ಇದು ಹಬ್ಬದ ದಿನದ vlog ಆಗಿರುತ್ತೆ, ಅಂದರೆ ಶನಿವಾರದ vlog ಆಗಿರುತ್ತೆ. ಶನಿವಾರ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆನೂ ಕೂಡ ಮಾಡಿ ನಾನು ಕೂಡ ರೆಡಿ ಆದೆ. ಎಲ್ಲಿಗೆ ಅಂತ ಅಂದರೆ ಊರಿಗೆ ಹೋಗ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಅಷ್ಟೇ ಊರಿಗೆ ಹೋಗ್ಬಿಟ್ಟು ಹಬ್ಬನ ಮಾಡೋದು. ನಾವಿಲ್ಲಿ ನಾಗರನ್ನ ಮಾಡಲ್ಲ, ಅಲ್ಲಿ ಊರಲ್ಲಿ ಅಮ್ಮರು ಮಾಡ್ತಾರಲ್ಲ, ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮನೆಯವರು ಕೂಡ ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತಿದ್ದಾರೆ. ಅವರು ಬರ್ತಿಲ್ಲ, ಕೆಲಸ ಇತ್ತಲ್ಲ, ಸೊ ಹಂಗಾಗಿ ಅವರು ಬರಲ್ಲ ಅಂತ ಹೇಳಿದ್ರು. ನಾವೇ ಹೋಗ್ತಾ ಇದ್ದೀವಿ. ನಾವು ಮತ್ತು ಮಕ್ಕಳು ನಮ್ಮನ್ನು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ ಅವರು ಕೂಡ ಹೋದರು. ಇನ್ನು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 11 ಗಂಟೆ ಏನೋ ಆಗಿತ್ತು. ಸೊ ಅಮ್ಮರೆಲ್ಲ ಹೊರಟಿದ್ರು ಪೂಜೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಹಂಗಾಗಿ ಹೊರಟ್ವಿ. ನಾವು ಕೂಡ ರೆಡಿ ಆಗಿಬಿಟ್ಟು ಬಬ್ಲಿಗೂ ಕೂಡ ರೆಡಿ ಮಾಡಿ ಅವರಿಬ್ರಿಗೂ ಕೂಡ ಹೊಸ ಬಟ್ಟೆ ಹಾಕ್ಬಿಟ್ಟು ನಾವು ಕೂಡ ಹೊರಟ್ವಿ ದೇವಸ್ಥಾನಕ್ಕೆ ಅಂತ ಹೇಳಿ.
ಸೊ ಗುಂಡು ಎಲ್ಲೋಗ್ತವೆ.
ಮಾಡ್ತೀನಿ.
ಬುಲಿ ಬುಲಿ ಕಟ್ಟಿಂಗ್ ತಂಟಿ.
ಫ್ಯಾಮಿಲಿಲಿ ಎಲ್ಲರೂ ಕೂಡ ಬಂದಿದ್ದರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಈ ವರ್ಷನೇ ಸ್ವಲ್ಪ ಲೇಟ್ ಆಯಿತು. ನಾನು ಕೂಡ ಬರೋದು ಲೇಟ್ ಆಯ್ತಲ್ಲ, ಹಂಗಾಗಿ ಅವರು ಸ್ವಲ್ಪ ಜನ ಬಂದಿದ್ದರು. ಇನ್ನು ಮಿಕ್ತರು ಅಮ್ಮ ಮತ್ತು ತಮ್ಮ ನಾವೆಲ್ಲ ಸ್ವಲ್ಪ ಲೇಟಾಗಿ ಬಂದ್ವಿ. ಅವರು ಪೂಜೆನ ಮಾಡಿದರು. ನಾವು 3 ಕಡೆನ ಪೂಜೆ ಮಾಡ್ತೀವಿ. ಇದು ಫಸ್ಟ್ನೇ ಕಡೆ ಪೂಜೆ ಮಾಡಿರೋದು. ಆಲ್ರೆಡಿ ಅವರು ಪೂಜೆ ಮಾಡ್ಕೊಂಡು ಇನ್ನೊಂದು ಕಡೆ ಹೋಗಿದ್ರು, ಅಲ್ಲೇ ಪಕ್ಕದಲ್ಲೇ. ಸೊ ನಾವಿಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ.
ಅಲ್ಲಿಡು, ಅಲ್ಲಿಡಪ್ಪ. ಅಕ್ಕ ಅಮ್ಮ ಕೈಲಿ ಕೊಡು. ಬಬ್ಲು ಕೈಲಿ ಬಿಡ್ಸಮ್ಮ.
ಬರ್ತೀನಿ, ಇಲ್ಲಿ ಬರ್.
ಸ್ವಲ್ಪ ಹಾಕ್ಬೇಕಣಪ್ಪ.
ಸ್ವಲ್ಪ ಇಟ್ಕ. ಮಗ ಕಾಣ್ತಿಲ್ಲ ಕಣೆ. ಓ ಬಂದೆ. ಬಿಡು ಸಾಕು. ಅಲ್ಲ ಅಮ್ಮ.
ಪಪಣಿ ಪಪಣಿ ಇಲ್ಲೋಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ನೀನು ಯೂಟ್ಯೂಬಲ್ಲಿ ಬರ್ತೀಯ, ಹಾಯ್ ಮಾಡು.
ಸಲಾಮ ಮಾಡು.
ಒಂದು ಕಡೆ ತನಿ ಎರೆದ್ಬಿಟ್ಟು ಇನ್ನೊಂದು ಕಡೆ ಬಂದ್ವಿ. ಆಲ್ರೆಡಿ ಅಮ್ಮರೆಲ್ಲ ಪೂಜೆ ಮಾಡ್ತಿದ್ರು, ನಾವು ಕೂಡ ಬಂದು ಜಾಯ್ನ್ ಆದ್ವಿ.
ಹಿಂಗೆ ಇಡ್ಕ ಸ್ವಾಮಿ, ಹಿಂಗೆ ಇಡ್ಕ ಮಗನು.
ಗಾಳಿ ಸಿಗಾಕೈತೆ.
ಹಿಂಗ್ ತಿರ್ಗ್ಸು ಕೈ ಹಂಗೆ.
ಅಯ್ಯ ನಾಮೇಕ್ಸ್ಕೊ.
ಏ ಉತ್ತದ ಮಣ್ಣು ನಿಕ್ಕಿಸ್ಕೊಳಪ್ಪ.
ಸೊ ಈ ಥರ ಗೌರಿ ಎಳೆನೂ ಕೂಡ ಕಟ್ಕೊಂಡ್ವಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಹಬ್ಬಕ್ಕೆ ಹೋಗೋದೇ ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕೆ ಅಂತಂದರೆ ನಮ್ಮ ಮನೆಯವರು ಕೂಡ ಬಂದಿರಲಿಲ್ಲ. ಈ ವರ್ಷವೇ ಅವರು ಮಿಸ್ಸಿಂಗ್ ಆಗಿರೋದು. ಪ್ರತಿ ವರ್ಷವೂ ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ತಿರ್ಲಿಲ್ಲ. ನಮ್ಮ ಮದುವೆ ಆದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ನಾವು ಒಂದು ಸಲನೂ ಮಿಸ್ ಮಾಡ್ಕೊಂಡಿರಲಿಲ್ಲ. ಬಟ್ ಈ ವರ್ಷ ನಮ್ಮ ಮನೆಯವರು ಬರೋಕ್ಕಾಗಲಿಲ್ಲ, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನನಗಷ್ಟು ಮೂಡಿರಲಿಲ್ಲ. ಇನ್ನು ಎಲ್ಲ ಮಕ್ಕಳಿಗೂ ಕೂಡ ಗೌರಿ ಎಳೆನ ಕಟ್ಟಿದ್ವಿ.
ಹಾಂ ಆಯ್ತು ಮಾಡಿ.
ಆಕೆ ಆಗ್ತಿರು ಆಗಂದ್ ಹಂಗೆ.
ತಿನ್ಬೇಡ ಚಿಗ್ನಿನ ಜಾಸ್ತಿ. ಅವ್ನು ಕೊಟ್ಟಲ್ಲೇ ಕರ್ಕೊಂಡು ಹೋಗ್ಬೇಕಾಗತ್ತೆ ಹಾಸ್ಪಿಟ್ಲಿಗೆ. ಅವ್ರ ಮನೆಗೆ ಕಳಿಸ್ತೀನಿ.
ತಿನ್ನೇ ಚೆನ್ನಾಗಿ ಏನಾಗಲ್ಲ, ತಿನ್ನೆ ಒಂಚೂರ.
ಇಡ್ಕ
ತಿನ್ನೆ, ಏನಾಗಲ್ಲ.
ಬಾರೋ ಬಬ್ಲು, ಮಾಡಿಸ್ತಮ್ಮ.
ಹಾಲು ತುಪ್ಪ ಬಿಟ್ಟೆ, ಹಾಲು ತುಪ್ಪ ಬಿಟ್ಟೆ.
ಬಿಡುಬ ಸಾಕು, ಒಂದ್ಸತಿ ಬಿಡ್ಬೇಕು.
ಮುಖ ಈ ಕಡೆಗೆ ಮಾಡಿರತ್ಕಮ್ಮ. ಹಾಂ.
ಕಣೋ, ನಿಮ್ಮ ಯಜಮಾನ್ರು ಕಾಣ್ಬೇಕಡೆ.
ಹ್ಞೂ.
ಅಲ್ಲಿ ಮಾಡಲ್ವೇನ್ಲಪ್ಪಮ್ಮ, ಇಲ್ಲೇ ಎಲ್ಲಿ ಮಾಡ್ತಾ ಇದೆಯಲ್ಲ?
ನಡಿಯೋ ಅಲ್ಲಿ.
ತಗೋಬೇಕಾಯ್ತು ನೀವೇ.
ಇದಕ್ಕೇನಕ್ಕ?
ಹ್ಞೂ ತಾತ್ಗೆ ಮಾಡಿ.
ಇನ್ನು ಎರಡು ಕಡೆ ಪೂಜೆನ ಮುಗಿಸಿದ್ವಿ, ಇನ್ನೊಂದು ಕಡೆ ಫೈನಲಾಗಿ ಮಾಡಬೇಕಿತ್ತು. ಸೊ ಹಂಗಾಗಿ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಎಲ್ಲ ಕಡೆನೂ ಹಾಲನ್ನು ಎರೆದ್ಬಿಟ್ಟು ಬರ್ತಿದ್ದೀವಿ. ಇನ್ನು ಇದೊಂದು ಫೈನಲಾಗಿ ಮಾಡಬೇಕಿತ್ತು. ಸೊ ಹಂಗಾಗಿ ಈ ಕಡೆನೂ ಬರ್ತಿದ್ದೀವಿ. ಇನ್ನು ತಂಗಿ ಬಂದಿರಲಿಲ್ಲ. ಸೊ ತಮ್ಮ, ಅಮ್ಮ ಇವ್ರ ಜೊತೆ ಎಲ್ಲ ಸ್ವಲ್ಪ ಫೋಟೋಸ್ನ ತೆಕ್ಕೊಂಡು, ಇವಳು ಬಂದ್ಬಿಟ್ಟು ನನ್ನ ತಂಗಿ ಮಗಳು ಕೀರ್ತನ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಸ್ವಲ್ಪ ಫೋಟೋಸ್ನ ತೆಕ್ಕೊಂಡ್ವಿ.
ಬನ್ನಿ.
ಅಲ್ಲಿ ನೋಡಲ್ಲಿ, ಇಲ್ಲಿ ಇಲ್ಲಿ ಅಲ್ಲಿ ನೋಡವ. ಹ್ಞೂ, ಅದ್ರ ಮೇಲೆ ಕುತ್ಕೊಂಡಂತಕ. ಕುದ್ರೆ ಕುದ್ರೆ.
ಅದ್ರ ಮೇಲೆ ಕುತ್ಕಂತೀಯ ಮಗ್ನೆ? ಮತ್ತೆ ಯಾವ್ದ್ ಬೇಕು?
ಅದ್ ಬೇಕಂತೆ, ಅದ್ ಬೇಕಂತೆ. ಬಸಣ್ಣ ಕುದ್ರೆ ಕುದ್ರೆ ಇಲ್ವಾ ಅಲ್ಲಿ?
ಇಲ್ಲೂ ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸೇನೆ. ಇವರೆಲ್ಲರೂ ಕೂಡ ನಮಗೆ ದೊಡ್ಡಮ್ಮ ಆಗಬೇಕು. ಮತ್ತು ಚಿಕ್ಕಮ್ಮ ಒಬ್ಬರು ಬಂದ್ಬಿಟ್ಟು ಅವರೊಬ್ಬರೇ ಗ್ರೀನ್ ಕಲರ್ ಸ್ಯಾರಿ ವೇರ್ ಮಾಡಿದಾರಲ್ಲ ನೋಡಿ, ಅವರೊಬ್ಬರೇ ಚಿಕ್ಕಮ್ಮ. ಇನ್ನೆಲ್ಲರೂ ಕೂಡ ದೊಡ್ಡಮ್ಮನೇ. ನಾವು ಯಾರಿಗೂ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಕರೆಯಲ್ಲ, ಎಲ್ರಿಗೂ ಕೂಡ ಹೋಲ್ಸೇಲಾಗಿ ಅಮ್ಮ ಅಂತ ಕರೆಯೋದು. ಚಿಕ್ಕಮ್ಮಂಗೆ ಮಾತ್ರ ಆಂಟಿ ಅಂತ ಕರಿತೀವಿ ಅಷ್ಟೇ. ಇವನು ಅಣ್ಣ. ಎಲ್ಲರೂ ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಈ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಿಗೆ ಸೇರಿ ಪೂಜೆ ಮಾಡೋದ್ರಿಂದ ತುಂಬಾ ಖುಷಿ ಅಂತ ಅನಿಸುತ್ತೆ. ಪ್ರತಿ ವರ್ಷ ಕೂಡ ನಾವು ಇದೇ ರೀತಿಯೇ ಮಾಡೋದು. ಇನ್ನು ಮಿಸ್ಸಿಂಗ್ ಆಗಿದ್ದಾರೆ ಇದರಲ್ಲೂ ಕೂಡ, ಇನ್ನು ತಂಗಿ, ತಂಗಿ ಗಂಡ, ಇನ್ನೊಬ್ಳು ಅಕ್ಕ, ಇವರೆಲ್ಲರೂ ಕೂಡ ಮಿಸ್ಸಿಂಗ್ ಆಗಿದ್ದಾರೆ. ಈ ವರ್ಷ ಒಂದು 4-5 ಜನ ಮಿಸ್ಸಿಂಗು. ಸೊ ಹಂಗಾಗಿ ಯಾಕೋ ಹಬ್ಬದ ಕಳೆನೇ ಇರಲಿಲ್ಲ. ಇನ್ನು ಬಬ್ಲಿಗೂ ಕೂಡ ಬೆಳಗ್ಗೆ ಬೇಗ ಸ್ನಾನ ಮಾಡಿಸ್ಕೊಂಡು ಬಂದಿದ್ನಲ್ಲ, ಸೊ ನಿದ್ದೆ, ಅದಕ್ಕೆ ನಿದ್ದೆ ಮೂಡು. ಅವನು ಕೂಡ ತಿಂಡಿ ತಿನ್ನಿಸ್ತಲೇ ಹಂಗೆ ಕರ್ಕೊಂಬಂದಿದ್ದೆ.
ಇಲ್ಲಿ ಪೂಜೆನ ಮಾಡ್ತಿದ್ವಲ್ಲ, ಸೊ ಇಲ್ಲಿ ನಂದಿ ವಿಗ್ರಹ ಇತ್ತಲ್ಲ, ಸೊ ಅದ್ರ ಮೇಲೆ ಕೂರಿಸು ಅಂತ ನಮ್ಮಮ್ಮಂಗೆ ಹೇಳ್ತಾ ಇದ್ದ. ನಮ್ಮಮ್ಮ ಅದ್ರ ಮೇಲೆಲ್ಲ ಕೂರಬಾರ್ದು ಮಗನೇ, ಬೇಡ ಬಾ ಅಂತ ಹೇಳಿ ಕರ್ಕೊಂಬರ್ತಿದ್ದಾರೆ. ಮಳೆ ಕೂಡ ಬರ್ತಿತ್ತು ನಾವು ಹೊರಟಾಗ. ಸೊ ಪೂಜೆನ ಬೇಗ ಮುಗಿಸ್ಕೊಂಡ್ವಿ.
ತಿಂಡಿ ತಿಂಡಿ.
ಹಾಲು ಕೊಡಮ್ಮ.
ಹಾಲು ತಗ, ನೀರು ಹಾಕ್ಯಕೋ.
ಅಲ್ಲಿ ಮ್ಯಾಕಿಟ್ಟೋಳ ಡಾಕ್ಟರ್ ಪುಷಣಿ.
ಅವನು ಎತ್ತಾಗ ಹೋದ್ನ ಕಣ, ಬರ್ಲಿಲ್ಲ ಇಟ್ಕೊಂತ.
ಸೈಡ್ ಬರೇ.
ಈ ಕಡೆ
ಅಲ್ಲಿ ಇರ್ವೇದ ಕಣ್ರಿ, ಈ ಕಡೆಗೆ ಬರ್ರಿ.
ಈ ಕಡೆಗೆ ಬಾ.
ಇದಾವೆ.
ಹ್ಞೂ,
ಕಾಣಿಸ್ಬೇಕಲ್ಲ ಗಣಪತಿ ಎಲ್ರ.
ಇನ್ನು ಮೂರು ಕಡೆಯೂ ಕೂಡ ಪೂಜೆನ ಮುಗಿಸ್ಬಿಟ್ಟು ಬರ್ತಿದ್ದೀವಿ.
ಇದನ್ನ ಯಾರು?
ಇನ್ನು ಫೈನಲಿ ಲಾಸ್ಟ್ ಮೂಮೆಂಟಲ್ಲಿ ನಾವೆಲ್ಲ ಕೂಡ ಬಂದಮೇಲೆ ಒಂದು ಚೊಂಬಲ್ಲಿ ಕಡಲೆಬೇಳೆ ನೆನೆಸಿರ್ತೀವಲ್ಲ ನೋಡಿ, ಅದು ಮತ್ತು ಒಂಥರ ಹೋಕ್ಲಿ ಥರ ಮಾಡಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಚೆಲ್ಬಿಟ್ಟು ಬರ್ತೀವಿ. ಇನ್ನು ಇವನು ಗೊತ್ತೇ ಇದೆಯಲ್ಲ ನನ್ನ ತಮ್ಮ.
ಬಂದ.
ಅಂದ್ರೆ ಎಂತಕ್ಕೆ ಹಿಂದ್ಗಡೆ ಬರಬಾರ್ದು ಅಂತನ?
ಅದು ದಾಟ್ಕೊಂಡ್ ಬರ್ಬಾರ್ದು ಒಯ್ದ್ಮೇಲೆ.
ಇನ್ನು ಬರ್ತಾಯಿದ್ವಿ, ಮಳೆ ಸ್ವಲ್ಪ ಜೋರಾಯಿತು ಅಂತ ಹೇಳ್ಬಿಟ್ಟು ಇಲ್ಲೇ ಶೆಡ್ ಹತ್ರ ನಿಂತ್ಕೊಂಡ್ವಿ. ಇವಳು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪನ ಮಗಳು, ಒಂದು 9 months ಏನೋ ಡಿಫ್ರೆನ್ಸು ಅಷ್ಟೇ. ಇನ್ನು ಮನೇಲೂ ಅಷ್ಟೇ ಅಮ್ಮ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ಹೋಗಿದ್ರು. ಜಸ್ಟ್ ಎಲ್ಲ ಕೂಡ ರೆಡಿ ಮಾಡಿ ಹೋಗಿದ್ರು. ಇನ್ನು ಅಡುಗೆ ಕೂಡ ಎಲ್ಲ ಪ್ರಿಪೇರ್ ಮಾಡಿ ಇಟ್ಬಿಟ್ಟು ಹೋಗಿದ್ರು. ಇನ್ನು ಬಂದು ಎಲ್ಲ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಕೂಡ ಹಿಂಗೇ ಮಾಡೋದು. ಬಂದ್ಬಿಟ್ಟು ಒಬ್ಬಟ್ಟೇನಾರ ತಟ್ಕೋತೀವಿ ಅಷ್ಟೇ. ಇನ್ನು ಮಕ್ಳಿಗೂ ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ. ಆ ಟೈಮಲ್ಲೇ 1 ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ಹೋಳಿಗೆ ಒಂದು ಬ್ಯಾಲೆನ್ಸ್ ಇತ್ತಲ್ಲ, ಸೊ ಹಂಗಾಗಿ ಹೋಳಿಗೆ ಕೂಡ ತಟ್ಬಿಟ್ಟು ದೇವ್ರಿಗೆ ಒಂಚೂರು ನೈವೇದ್ಯ ಮಾಡಿದ್ರೆ ಮುಗೀತು. ಇನ್ನು ಬಬ್ಲುಗೂ ಕೂಡ ಊಟ ಮಾಡಿಸಿ ಮಲಗಿಸ್ದೆ. ಅವನು ಕೂಡ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ವಲ್ಲ, ಸೊ ನಿದ್ದೆ ಬೇರೆ, ಅದಕ್ಕೆ ಬೆಳಗ್ಗೆ ಬೇಗ ಕರ್ಕೊಂಬಂದಿದ್ನಲ್ಲ ಸ್ನಾನ ಮಾಡಿಸ್ಕೊಂಡು. ಸೊ ನಿದ್ದೆ ಮಾಡೋಕ್ಕೆ ಅವನು ಅಳ್ತಾ ಇದ್ದ, ಹಾಗಾಗಿ ಅವನನ್ನು ಫಸ್ಟು ಅವನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ವಿ. ಇನ್ನು ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ನನಗೆ ಅಷ್ಟು ಹೋಳಿಗೆ ಎಲ್ಲ ಲೈಕ್ ಆಗಲ್ಲ, ಸೊ ಹಂಗಾಗಿ ಸಾಂಬಾರು ಮತ್ತು ಪಲ್ಯನ ಹಾಕ್ಕೊಂಡು ತಿಂತಾಯಿದ್ದೀವಿ. ಇನ್ನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ ಪಲ್ಯ ಯಾಕೋ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ಪಲ್ಯಕ್ಕೇನೋ ಕಡಲೆಕಾಳು ಮತ್ತು ಬಟಾಣಿ ಕಾಳು ಹಾಕಿ ಮಾಡ್ತಿದ್ದಿದ್ದು, ಬಟ್ ಈ ಸಲ ಏನೋ ತೊಟ್ನಿ ಕಾಳು ಮತ್ತು ಸುಲೆಕಾಳು ಬರುತ್ತಲ್ಲ ನೋಡಿ, ಅದನ್ನು ಹಾಕಿದರು. ಸೊ ಹಂಗಾಗಿ ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು. ಸೊ ಹಂಗಾಗಿ ಹೇಳ್ತಿದ್ದೀನಿ ನಮ್ಮ ಅಮ್ಮಂಗೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು.
ಮಾಡ್ತಿದ್ಯೇನಮ್ಮ ಸಿರಿ? ಇವೇ ತಿಂದ್ಬಿಟ್ವು ಅಮ್ಮ ಪಲ್ಯನ.
ನೀನು ಸಿಕ್ಕೇನ.
ನೀರು ಕುಡಿಬೇಕು, ಆಫ್ ಮಾಡ್ತೀನಿ.
ಏನು ಬೇಡ ಅಮ್ಮ, ಯಾಕೋ ಪಲ್ಯ ಚೆನ್ನಾಗಿ ಮಾಡಿಲ್ಲ ಕಣಮ್ಮ. ಅಲ್ವಾ ಅಮ್ಮ? ಇದು ಯಾವ್ದೋ ಕಾಳು ಹಾಕಿದೆಯಲ್ಲ, ಕಡಲೆಕಾಳು ಬಟಾಣಿ ಕಾಳು ಹಾಕೋದಲ್ವಾ?
ಕಡಲೆಕಾಳು ಇವು ಕುಂಬಳಕಾಳು.
ಲಾಕ್ಸ್ ಹಿಂಗೆ ಮಾಡ್ದ ಅಮ್ಮ, ಲಾಕ್ಸ್ ಹಿಂಗೆ.
ಸಾಂಬಾರು ಹಾಕಣ. ನಾನು ಜಾಸ್ತಿ ತಿಂತೀನಿ ಸಾರು. ತಿಂದಾಗೆ ಅದಾಕ್ಷಣ ಅಯ್ಯಪ್ಪ ಅದಾಕ್ಷಣ ಕಟ್ಬಾರ್ದು.
ಇನ್ನು ನಾವೆಲ್ಲ ಊಟ ಮಾಡಿದ್ವಿ. ನಮ್ಮ ಅಮ್ಮರೆಲ್ಲ ಊಟ ಮಾಡ್ತಿದ್ರು. ಪಾಪ ಬೆಳಗ್ಗಿಂದ ಅವರು ಏನೂ ತಿಂದಿರಲಿಲ್ಲ, ಉಪವಾಸ ಇದ್ದರು. ಸೊ ಹಂಗಾಗಿ ಎಲ್ಲರೂ ಕೂಡ ಈಗ ಊಟ ಮಾಡ್ತಾಯಿದ್ದೀವಿ. ಇನ್ನು 4 ಗಂಟೆ ತನಕ ನಮ್ಮ ಮನೇಲಿದ್ದು 4 ಗಂಟೆ ಮೇಲೆ ಇನ್ನೊಬ್ಬರು ನಮ್ಮಮ್ಮರ ಮನೆಗೆ ಅಂತ ಹೇಳಿ ಬಂದ್ವಿ. ಸೊ ತಂಗಿ ತಂಗಿ ಗಂಡ ಎಲ್ಲರೂ ಕೂಡ ಇದ್ದರು. ಹಾಗಾಗಿ ಅವಳು ಫೋನ್ ಮಾಡಿದ್ಲು, ಊಟ ಮಾಡುವಂತೆ ಬಾ ಅಂತ ಹೇಳ್ಬಿಟ್ಟು, ಹಾಗಾಗಿ ಬಂದೆ. ಅಲ್ಲಿ ನಾನು ಊಟ ಮಾಡಿದ್ನಲ್ಲ, ಸೊ ಹಂಗಾಗಿ ಇಲ್ಲೇನು ನಂಗೆ ತಿನ್ನೋಕೆ ಹೋಗಲಿಲ್ಲ. ಎಲ್ಲರೂ ಕೂಡ ಅಷ್ಟೇ, ನಾವು ಹೆಣ್ಮಕ್ಳು ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ಹಬ್ಬಗಳಲ್ಲೆಲ್ಲ. ಮನೆ ತುಂಬ ಜನ, ಮನೆ ತುಂಬ ಮಕ್ಕಳು, ಹೆಣ್ಮಕ್ಳು ಎಲ್ಲ ಇರ್ತೀವಿ. ಇನ್ನು ನಾನು ಇಲ್ಲಿ ಏನು ಊಟ ಮಾಡಲಿಲ್ವಲ್ಲ, ಸೊ ಪಲ್ಯ ಹಾಕ್ಕೊಡಮ್ಮ ಸಾಕು ಅಂತ ಅಂದೆ. ಪಲ್ಯನ ಹಾಕಿಸ್ಕೊಂಡು ತಿಂತಾಯಿದ್ದೀನಿ. ತಂಗಿ ಮಗಳು ಅವಳು. ಸೊ ಅಲ್ಲಿ ಸ್ವಲ್ಪ ಪೂಜೆ ಮಾಡೋದತ್ರ ಫೋಟೋನ ತೆಗೆಸ್ಕೊಂಡ್ವಿ. ಇದೆಲ್ಲ ನಮ್ಮ ದೊಡ್ಡಮ್ಮ ಮತ್ತು ಆಂಟಿರು.
ಲೆಂತಿ ವಿಡಿಯೋನ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.